ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಕನಸಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಕಾಣಿಸಿಕೊಂಡರೆ ಅದು ಅದೃಷ್ಟವೋ ಅಥವಾ ದುರಾದೃಷ್ಟವೋ? ಈ ವಿಡಿಯೋ ನೋಡುವ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಚಿನ್ನ ಮತ್ತು ಬೆಳ್ಳಿಯನ್ನು ಕನಸಿನಲ್ಲಿ ನೋಡುವುದರ ಅರ್ಥವೇನು? ಯಾವ ರೀತಿ ಚಿನ್ನದ ಕನಸು ಬಿದ್ದರೆ ನಮಗೆ ಅದೃಷ್ಟವನ್ನು ತರುತ್ತದೆ? ಯಾವ ರೀತಿ ಚಿನ್ನ ಅಥವಾ ಬೆಳ್ಳಿಯ ಕನಸು ನಷ್ಟದ ಸಂಕೇತವಾಗಿದೆ? ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕನಸಿನಲ್ಲಿ ಚಿನ್ನಾಭರಣಗಳು ಅಥವಾ ಚಿನ್ನ ಅಥವಾ ಬೆಳ್ಳಿಯ ಕಾಲುಂಗುರಗಳು ಅಥವಾ ಕೈಕಡ್ಗ ಅಥವಾ ಇನ್ನಿತರ ಯಾವುದೇ ಚಿನ್ನ ಮತ್ತು ಬೆಳ್ಳಿಯ ವಸ್ತುಗಳನ್ನು ನೀವು ನೋಡಿದರೆ ಅದು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುವ ಸಂಕೇತವಾಗಿದೆ. ಆದರೆ ಅನೇಕ ಸಂದರ್ಭಗಳಲ್ಲಿ ಇದು ನಷ್ಟದ ಸಂಕೇತವೂ ಆಗಿರಬಹುದು. ಚಿನ್ನ ಮತ್ತು ಬೆಳ್ಳಿಯನ್ನು ಕನಸಿನಲ್ಲಿ ನೋಡುವುದರ ಅರ್ಥವೇನು? ಯಾವ ರೀತಿಯ ಚಿನ್ನದ ಕನಸು ಬಿದ್ದರೆ ನಮಗೆ ಅದೃಷ್ಟವನ್ನು ತರುವುದು? ಯಾವ ರೀತಿಯ ಚಿನ್ನ ಅಥವಾ ಬೆಳ್ಳಿಯ ಕನಸು ನಷ್ಟದ ಸಂಕೇತವಾಗಿದೆ? ಇದನ್ನು ಸಂಪೂರ್ಣವಾಗಿ ತಿಳಿಯೋಣ. ಚಿನ್ನ ಮತ್ತು ಬೆಳ್ಳಿಯನ್ನು ಒಟ್ಟಿಗೆ ನೋಡುವುದು. ಕನಸಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ಒಟ್ಟಿಗೆ ಇಡುವುದನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ನೀವು ಬಹಳ ಹಣವನ್ನು ಖರ್ಚು ಮಾಡುತ್ತೀರಿ ಎಂದರ್ಥ. ಒಂದು ವೇಳೆ ನಿಮಗೆ ಈ ಕನಸುಗಳು ಬಿದ್ದರೆ ಮುಂಬರುವ ಸಮಯದಲ್ಲಿ ಹಣವನ್ನು ಬುದ್ಧಿವಂತಿಕೆಯಿಂದ ಖರ್ಚು ಮಾಡಲು ಮತ್ತು ಹಣದ ವ್ಯರ್ಥವನ್ನು ತಪ್ಪಿಸಲು ನಿಮಗೆ ಸಲಹೆ ನೀಡಲಾಗುತ್ತದೆ. ಬೆಳ್ಳಿ ಚಿನ್ನವಾಗಿ ಬದಲಾಗುವ ಕನಸು. ನಿಮ್ಮ ಕನಸಿನಲ್ಲಿ ಬೆಳ್ಳಿ ಚಿನ್ನವಾಗಿ ಬದಲಾಗುವುದನ್ನು ನೀವು ನೋಡಿದರೆ ಈ ಕನಸಿನ ಫಲವನ್ನು ನಿಮ್ಮ ಸಂಪತ್ತು ಮತ್ತು ವ್ಯವಹಾರದಲ್ಲಿ ಹೆಚ್ಚಳದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ನಿಮ್ಮ ಮಕ್ಕಳಿಗೂ ಸಂತೋಷವನ್ನು ನೀಡುತ್ತದೆ. ಚಿನ್ನ ಮತ್ತು ಬೆಳ್ಳಿಯ ಉಡುಗೊರೆ. ಮದುವೆ ಸಮಾರಂಭದಲ್ಲಿ ಕನಸಿನಲ್ಲಿ ಯಾರಾದರೂ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನು ಉಡುಗೊರೆಯಾಗಿ ನೀಡಿದರೆ ಅದು ತುಂಬ ಮಂಗಳಕರ ಕನಸು ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಮುಂದಿನ ದಿನಗಳಲ್ಲಿ ನೀವು ಉದ್ಯೋಗದಲ್ಲಿ ಉತ್ತಮ ಬಡ್ತಿಯನ್ನು ಪಡೆದುಕೊಳ್ಳಬಹುದು.
ಚಿನ್ನದ ಆಭರಣಗಳನ್ನು ಧರಿಸುವ ಕನಸು. ನೀವು ಕನಸಿನಲ್ಲಿ ಚಿನ್ನದ ಆಭರಣಗಳನ್ನು ಧರಿಸುವುದನ್ನು ನೋಡಿದರೆ ಈ ಕನಸನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಮುಂದಿನ ದಿನಗಳಲ್ಲಿ ಯಾರಾದರೂ ದೂರ ಹೋಗುವ ಮುನ್ಸೂಚನೆ ಆಗಿದೆ. ಚಿನ್ನ ಬಿದ್ದಿರುವಂತೆ ಕನಸು. ನಿಮ್ಮ ಕನಸಿನಲ್ಲಿ ನೀವು ಎಲ್ಲೋ ಚಿನ್ನ ಬಿದ್ದಿರುವುದನ್ನು ನೋಡಿದರೆ ಅಥವಾ ಬಿದ್ದಿರುವ ಚಿನ್ನವನ್ನು ನೀವು ಎತ್ತಿಕೊಳ್ಳುವಂತೆ ಕನಸು ಬಿದ್ದರೆ ಇದರಿಂದ ನೀವು ಹಣದ ನಷ್ಟವನ್ನು ಎದುರಿಸಬೇಕಾಗುತ್ತದೆ ಎಂದು ಅರ್ಥ. ಚಿನ್ನ ಕಳ್ಳತನವಾದಂತೆ ಕನಸು ಬೀಳುವುದು. ನಿಮ್ಮ ಕನಸಿನಲ್ಲಿ ಮನೆಯ ಆಭರಣಗಳು ಕಳ್ಳತನವಾಗುವುದನ್ನು ನೀವು ನೋಡಿದರೆ ಅದು ನಿಮ್ಮ ಎದುರಾಳಿಯು ವ್ಯವಹಾರ ಅಥವಾ ಉದ್ಯೋಗದಲ್ಲಿ ನಿಮ್ಮನ್ನು ಕೆಲವು ಪಿತೂರಿಯ ಮೂಲಕ ಹಾನಿಯಲ್ಲಿ ಸಿಲುಕಿಸಬಹುದಾದ ಸಂಕೇತವಾಗಿದೆ. ಚಿನ್ನಾಭರಣಗಳನ್ನು ಖರೀದಿಸುವಂತೆ ಕನಸು. ನೀವು ಕನಸಿನಲ್ಲಿ ಚಿನ್ನ ಆಭರಣಗಳನ್ನು ಅಂಗಡಿಯಲ್ಲಿ ಆಭರಣಗಳನ್ನು ಖರೀದಿಸುವುದನ್ನು ನೀವು ನೋಡಿದರೆ ಅದು ಉತ್ತಮದ ಯಶಸ್ಸನ್ನು ನೀವು ಪಡೆಯುತ್ತೀರಿ. ಅದರ ಸಂಕೇತ ಮುಂಬರುವ ಸಮಯದಲ್ಲಿ ಅದೃಷ್ಟವೇ ಆಗಿದೆ ಎಂದು ಪರಿಗಣಿಸಬಹುದು. ಕನಸಿನಲ್ಲಿ ಬೆಳ್ಳಿಯ ಗಟ್ಟಿ. ಕನಸಿನಲ್ಲಿ ಬೆಳ್ಳಿಯ ಗಟ್ಟಿಯನ್ನು ನೋಡುವುದು ಮಂಗಳಕರ ಕನಸು ಎಂದು ಪರಿಗಣಿಸಲಾಗುತ್ತದೆ. ಇದು ಲಾಭದಾಯಕ ಕನಸಾಗಿರಬಹುದು. ಇದನ್ನು ಲಾಭ ಮತ್ತು ಅದೃಷ್ಟ ಎಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಬೆಳ್ಳಿಯನ್ನು ನೋಡುವುದು ಪ್ರೀತಿಯಲ್ಲಿ ಮೋಸ ಹೋಗುವ ಸಂಕೇತವಾಗಿದೆ ಮತ್ತು ಚಿನ್ನವನ್ನು ನೋಡುವುದು ಜೀವನದಲ್ಲಿ ಹೆಚ್ಚುತ್ತಿರುವ ಸಂಪತ್ತು ಮತ್ತು ಹಣದ ಬಿಕ್ಕಟ್ಟಿನ ಸಂಕೇತವಾಗಿದೆ. ನೋಡಿದರಲ್ಲ ವೀಕ್ಷಕರೇ, ಚಿನ್ನ ಹಾಗೂ ಬೆಳ್ಳಿಯು ನಿಮ್ಮ ಕನಸಿನಲ್ಲಿ ಬಂದರೆ ಏನೆಲ್ಲ ಆಗಬಹುದು ಎಂಬುದರ ಒಂದು ಮಾಹಿತಿ. ಇದು ಕೆಲವರು ನಂಬುವ ಒಂದು ಘಟನೆಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.